ಈ ಸರಿಯ ಘೋಷಣೆ, 2025ರ ಘೋಷಣೆ, ಆರೋಗ್ಯಕರ ಆರಂಭ, ಭರವಸೆ ಭವಿಷ್ಯ. ಆರೋಗ್ಯಕರ ಆರಂಭ, ಭರವಸೆ ಭವಿಷ್ಯ ಅಂದರೆ ಆರೋಗ್ಯಕರ ಆರಂಭ, ಆರಂಭ ಎಲ್ಲಿ ಪ್ರಾರಂಭವಾಗುತ್ತೆ? ಈ ಸರಿ ಮುಖ್ಯವಾಗಿ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಪ್ರಪಂಚ ಅಥವಾ ನಮ್ಮ ದೇಶ ಸ್ವಲ್ಪ ಸಮೃದ್ಧಿಯಾಗಿರಬೇಕು, ನಮ್ಮ ಒಂದು ಅಭಿವೃದ್ಧಿ ಆಗಬೇಕು, ಆರೋಗ್ಯಕರ ಬೆಳವಣಿಗೆ ಆಗಬೇಕಂದ್ರೆ ನಾವು ಮುಖ್ಯವಾಗಿ ತಾಯಿ ಮರಣ, ಶಿಶು ಮರಣ ತಪ್ಪಿಸ್ಬೇಕು. ಆ ನಿಟ್ಟಿನಲ್ಲಿ ಈ ವರ್ಷ ಮುಖ್ಯವಾಗಿ ಆರೋಗ್ಯಕರ ಆರಂಭ ಭರವಸೆ ಬೇಕಂದರೆ ನಾವು ಎಲ್ಲಿ ಹೆಣ್ಣು ಮಕ್ಕಳನ್ನ ಮುಖ್ಯವಾಗಿ ಎಲ್ಲಿ ಮದುವೆ ಮಾಡೋದನ್ನ ಹಿಡ್ಕೊಂಡು ಅವ್ರ ಲಾಲನ ಮದುವೆಯಾಗಿ ಅವರಿಗೆ ಗರ್ಭಿಣಿಯಾಗಿ ಬಾಣಂತಿಯಾಗಿ ಮಗು ಆದಮೇಲೆ ಅವ್ರ ಆರೋಗ್ಯಕರ ಮಗುವಿನ ಆರೋಗ್ಯ ನೋಡ್ಕೊಳ್ಳೋ ದೃಷ್ಟಿಯಿಂದ ಈ ಒಂದು ಥೀಮ್ ಇಟ್ಕೊಂಡಿದ್ದಾರೆ. ಮುಖ್ಯವಾಗಿ ಎಲ್ಲಿ ಯಾವ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಾಯಿ ಮರಣ ಶಿಶು ಮರಣ ಕಡಿಮೆ ಇರುತ್ತೋ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರ ತುಂಬ ಚೆನ್ನಾಗಿರುತ್ತೆ. ಯಾವ ದೇಶ, ಯಾವ ತಾಲೂಕಿನಲ್ಲಿ ಅಥವಾ ಯಾವ ಜಿಲ್ಲೆಯಲ್ಲಿ ಶಿಶು ಮರಣ ಮತ್ತು ತಾಯಿ ಮರಣ ಕಡಿಮೆ ಇರುತ್ತೋ ಆ ಒಂದು ಪ್ರದೇಶದಲ್ಲಿ ಉತ್ತಮವಾದ ಆರೋಗ್ಯ ಭಾಗ್ಯ ಇರುತ್ತಂತೆ ತಿಳ್ಕೊಂಡಿರ್ತೀವಿ. ಆದ್ದರಿಂದ ಮುಖ್ಯವಾಗಿ ನಾವು ಉತ್ತಮವಾಗಿ ನಾವು ಆರೋಗ್ಯ ಕಾಪಾಡ್ಕೊಂಡು ಈ ಸಾರಿ ಯಾವುದೇ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ 18 ವರ್ಷಕ್ಕಿಂತ ಮುಂಚೆ ಮದುವೆ ಮಾಡಬಾರ್ದು. ಯಾವುದೇ ಹೆಣ್ಣು ಮಗುವಿಗೆ 18 ವರ್ಷಕ್ಕಿಂತ ಮುಂಚೆ ಮದುವೆ ಮಾಡಬಾರ್ದು. ಒಂದು ವೇಳೆ ಮದುವೆ ಮಾಡಿದರೆ ಅದು ಕಾನೂನು ಶಿಕ್ಷಾ ಅಪರಾಧ. ಜೊತೆಗೆ ಕಾನೂನು ಒಂದು ಒತ್ತಡಕ್ಕಿದ್ರೂ ಸಮೇತನ, ಆರೋಗ್ಯ ದೃಷ್ಟಿಯಿಂದ ಸಮೇತನ 18 ವರ್ಷಕ್ಕಿಂತ ಮುಂಚೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬಾರ್ದು. ಹೇಳಿ 18 ವರ್ಷಕ್ಕಿಂತ ಮುಂಚೆ ಮದುವೆ, ಗರ್ಭಿಣಿ ಆದರೆ ತಕ್ಷಣವೇ ತಮ್ಮ ಒಂದು ಆಶಾ ಕಾರ್ಯಕರ್ತರಲ್ಲಿ ಅಥವಾ ಆರೋಗ್ಯ ಸಿಬ್ಬಂದಿಯವರಲ್ಲಿ ಅಥವಾ ಅಂಗನವಾಡಿ ಕಾರ್ಯಕರ್ತರಲ್ಲಿ ನೋಂದಣಿ ಮಾಡ್ಕೋಬೇಕಾಗುತ್ತೆ. ಮುಖ್ಯವಾಗಿ ಆಶಾ ಕಾರ್ಯಕರ್ತರಲ್ಲಿ ನೋಂದಣಿ ಮಾಡ್ಕೋಗುತ್ತೆ. ಯಾವುದೇ ಹೆಣ್ಣು ಮಗಳು ಮದುವೆ ಆದ ತಕ್ಷಣ, ಮದುವೆ ಆದ ಮೇಲೆ ಗರ್ಭಿಣಿ ಆದರೆ ತಕ್ಷಣವೇ ನೋಂದಣಿ ಮಾಡ್ಕೊಳ್ಬೇಕಾಗುತ್ತೆ. 3 ತಿಂಗಳ ಒಳಗೆ, ಆಕೆ 2 ತಿಂಗಳು ತಪ್ಪಿ 3 ತಿಂಗಳೊಳಗೆ ಗರ್ಭಿಣಿ ಗೊತ್ತಾದ ತಕ್ಷಣ ನೋಂದಣಿ ಮಾಡಿಸ್ಕೋಬೇಕಾಗತ್ತೆ. ನೋಂದಣಿ ಮಾಡ್ಕೋದ ತಕ್ಷಣ ಆರೋಗ್ಯ ತಪಾಸಣೆ ಪ್ರಾರಂಭ ಆಗುತ್ತೆ. ಯಾವಾಗ ತಾಯಿ ಕಾರ್ಡನ್ನು ನಮ್ಮ ಆಶಾ ವರ್ಕರು ಅಥವಾ ನಮ್ಮ ಒಂದು ಆರೋಗ್ಯ ಸಿಬ್ಬಂದಿ ವರ್ಗರು ಕೊಡ್ತಾರೋ ಅವನ್ನೆಲ್ಲ ಆರೋಗ್ಯ ತಪಾಸಣೆ ಪ್ರಾರಂಭ ಆಗುತ್ತೆ. ಆರೋಗ್ಯ ತಪಾಸಣೆ ಪ್ರಾರಂಭ ಆಗುತ್ತೆ ಅಂದರೆ ಆಕೆಗೆ ರಕ್ತ ಪರೀಕ್ಷೆ ಯಾವಾಗ ಮಾಡಬೇಕು, ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೇಕು, ಹೆರಿಗೆ ಎಲ್ಲ ಆಗಬೇಕು, ಅದನ್ನು ತಿಳುವಳಿಕೆ ಹೇಳ್ತಾರೆ. ಅವ್ರ ಮನೆ ಪ್ರತಿ ಸಾರಿ ಮನೆ ಆಶಾ ವರ್ಕರು, ಅಂಗನವಾಡಿ ವರ್ಕರ್ ಇರ್ಬೋದು, ನಮ್ಮ ಸಿಬ್ಬಂದಿಯವರು ಮನೆ ಮನೆಗೆ ಹೋದಾಗ ಅವ್ರ ಗರ್ಭಿಣಿಯರು ತಿಳುವಳಿಕೆ ಹೇಳ್ತಾರೆ. ಆದರೆ 3 ತಿಂಗಳೊಳಗೆ ಬಂದು ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡ್ರೆ ಅವ್ರು ಉಚಿತವಾಗಿ ರಕ್ತ ಪರೀಕ್ಷೆ ಎಲ್ಲ ಮಾಡ್ತಾರೆ. ರಕ್ತ ಹಿಮೋಗ್ಲೋಬಿನ್ನು, ಜಾಂಡೀಸು ಅಥವಾ TB ಅಥವಾ ಮಲೇರಿಯಾ, ಪ್ರತಿಯೊಂದು ಶುಗರು, BP ಪ್ರತಿಯೊಂದು ಚೆಕ್ ಮಾಡ್ತೀವಿ. ಆಮೇಲೆ ಥೈರಾಯ್ಡು ಎಲ್ಲ ಪರೀಕ್ಷೆ ಮಾಡಿಸಿ ಅದು ಕರೆಕ್ಟಾಗಿ ಪರೀಕ್ಷೆ ಮಾಡ್ಸೋಕ್ಕೆ ತಾಯಿ ಕಾರ್ಡ್ ಕೊಡ್ತೀವಿ. ತಾಯಿ ಕಾರ್ಡ್ನಲ್ಲಿ ಪ್ರತಿಯೊಂದು ಇರುತ್ತೆ. ಅದು ಪರೀಕ್ಷೆ ಮಾಡಿಬಿಟ್ಟು ಸಕಾಲಕ್ಕೆ TT, ಎರಡು ಸಾರಿ TT ಹಾಕ್ಸ್ಬೇಕು. 3 ತಿಂಗಳ 4 4 ತಿಂಗಳು TT ಹಾಕ್ಸ್ಬೇಕಾಗತ್ತೆ. TT ಆದ ತಕ್ಷಣ ಪ್ರತಿ ತಿಂಗಳು ಒಂದು ಸಾರಿ ರಕ್ತ ಪರೀಕ್ಷೆ ಮಾಡಿ, ಹಿಮೋಗ್ಲೋಬಿನ್ ರಕ್ತ ಪರೀಕ್ಷೆ ಮಾಡ್ತೀವಿ. ಅದ ನಂತರ ಅದು ಬಂದ್ಬಿಟ್ಟು ತಾಯಿ ಕಾರ್ಡ್ ಕೊಟ್ಟ ತಿಂಗಳು ಒಂದು ಸ್ವಲ್ಪ ಪರೀಕ್ಷೆ.